ನಮಸ್ಕಾರ. ಕರ್ನಾಟಕ ಪ್ರದೇಶ ಬೀದಿ ಬದಿ ವ್ಯಾಪಾರಿಗಳ ಒಕ್ಕೂಟ ವತಿಯಿಂದ kolar ಜಿಲ್ಲಾ ಅಧ್ಯಕ್ಷರಾದ ಸಲೀಂ ಪಾಷಾ. ತೊಂದರೆ ಏನಂದ್ರೆ ಬೀದಿ ಬದಿ ವ್ಯಾಪಾರಸ್ಥರಿಗೆ ಅವಕಾಶ ಇಲ್ಲ. ಬೀದಿ ಬದಿ ವ್ಯಾಪಾರ ಮಾಡ್ಕೊಂಡು ಹೋಗೋಣ, 200-300 ಸಂಪಾದನೆ ಮಾಡ್ಕೊಂಡು ಹೋಗೋಣ, ಜೀವನ ಮಾಡೋಣ ಅಂದ್ರೆ ಪೊಲೀಸರದ್ದು ಸ್ವಲ್ಪ ಕಿರಿಕಿರಿ ಇತ್ತು. ಇವಾಗ DSP ಸಾಹೇಬ್ರಿಗೆ ನಾವು ಮನವಿ ಮಾಡಿದ್ದೀವಿ. ಹೋಗಿ ಹೇಳಿದ ತಕ್ಷಣ ಅವರು ಅವಕಾಶ ಕೊಟ್ಟಿದ್ದಾರೆ ಜನಗಳಿಗೆ. ಇದು ಲೈಸೆನ್ಸು ಎಲ್ಲಾರು ವ್ಯಾಪಾರಸ್ಥರು ಲೈಸೆನ್ಸ್ ಹಾಕೊಂಡು ವ್ಯಾಪಾರ ಮಾಡಬೇಕು ಅಂತ DSP ಸಾಹೇಬರು ಹೇಳಿದ್ದಾರೆ. ಇದು ಲೈಸೆನ್ಸ್ ಯಾರ ಹತ್ರ ಇಲ್ಲ ಅಂದ್ರೆ ಅದು ಈ ಲೈಸೆನ್ಸ್ ಯಾರ ಹತ್ರ ಇಲ್ಲ ಅಂದ್ರೆ ಅದಕ್ಕೆ ಟ್ರಾಫಿಕ್ ಆಫೀಸರ್ ಭಾರತಿ ಮೇಡಮ್ಗೆ ಹೇಳಿದ್ದಾರೆ, ಅವ್ರಿಗೆ ವ್ಯಾಪಾರ ಮಾಡಕ್ಕೆ ಕೊಡ್ಬಿಡಿ ಅಂತ. ಎಲ್ಲಾರು ಹಾಕೊಂಡು ವ್ಯಾಪಾರ ಮಾಡ್ಬೇಕು ಅಂತ ನಾವು ಎಲ್ಲಾ ವ್ಯಾಪಾರಸ್ಥರಿಗೆ ವಿನಂತಿ ಮಾಡ್ತಾ ಇದ್ದೀನಿ. ಫಸ್ಟು 3 ಅಡಿ ಬಿಟ್ಟು ಫುಟ್ಪಾತ್ ಮೇಲೆ ಜನಗಳಿಗೆ ಓಡಾಡಕ್ಕೆ ತೊಂದರೆ ಇಲ್ದಿರ ವ್ಯಾಪಾರ ಮಾಡ್ಕೊಂಡು ಹೋಗ್ಬೇಕು. ಆರಾಮಾಗಿ ವ್ಯಾಪಾರ ಬಂದು ವ್ಯಾಪಾರ ಮಾಡ್ಕೊಂಡ್ರೆ ಯಾರಿಗೂ ತೊಂದರೆ ಇಲ್ಲ. ಜನಗಳಿಗೆ ತೊಂದರೆ ಕೊಟ್ರೆ ಟ್ರಾಫಿಕ್ ಅವರು ಬಂದು ತೊಂದರೆ ಕೊಡ್ತಾರೆ. ಅದಕ್ಕೆ ನಾವು ಎಲ್ಲರಿಗೂ ವಿನಂತಿ ಮಾಡ್ತಾ ಇದ್ದೀನಿ, 3 ಅಡಿ ಬಿಟ್ಟು ಫುಟ್ಪಾತ್ ಮೇಲೆ ವ್ಯಾಪಾರ ಮಾಡ್ಬೇಕು ಅಂತ ಅವಕಾಶ ತಗೊಂಡಿದ್ದೀನಿ. ಇದಕ್ಕೆ ನಾನು ಮುಗಿತಾ ಇದ್ದೀನಿ ಮಾತು. ನಮ್ಮ kolar secretary Ilyas Syed Khasim ಮಾತಾಡ್ತಾ ಇದ್ರೆ ಮಾತು
ಟೋಲ್ ಗೇಟ್ ಅಲ್ಲಿ ನೀವು ಮೊದಲೇ ಹೇಳಿದ್ದಾರೆ, ಈಗ ಅವ್ರು ಮುಂದೆ ಬರ್ತಾ ಇದಾರೆ. ಅದ್ರ ನೀವು ಹೇಳಿದ್ರೆ ಯಾಕಂದ್ರೆ ನೀವು ಮೊದಲೇ
ಅವಾಗ ಅವಾಗ ನಾವು ಆಕ್ಷನ್ ತಗೊಂತಾ ಇದೀವಿ.
ಅದೇ ಅದೇ.
ಅಲ್ಲಿ ತಗೊಂತಾ ಇದ್ರೂ ಅಲ್ಲಿ ಜನಗಳದ್ದು ಪ್ರಾಬ್ಲಮ್, ಅಲ್ಲಿ ಅಂಗಡಿ ಹಾಕೋರದ್ದು ಯಾರ್ದು ಪ್ರಾಬ್ಲಮ್ ಇಲ್ಲ. ಅವರು 3 ಅಡಿ ಇಲ್ಲ, 6 ಅಡಿ ಬಿಟ್ಟು ಹಾಕ್ತಾ ಇದಾರೆ ಅಂಗಡಿ. ಆಗಿದ್ರೂ ಜನಗಳು ಬರ್ತಾರಲ್ಲ ಟೂ ವೀಲರ್ ತಗೊಂಡು, ಅವರು ಟ್ರಾಫಿಕ್ ಜಾಮ್ ಮಾಡ್ತಾ ಇರೋದು. ಅದಕ್ಕೂ ಸ್ವಲ್ಪ ಸೊಲ್ಯೂಷನ್ ಏನಾದ್ರು ಮಾಡೋಣ ಅಂತ ಇದ್ದೀವಿ. ಯಾರಾದ್ರೂ ಒಬ್ಬರಿಗೆ ಇಟ್ಕೊಂಡು ಅಲ್ಲಿ ವ್ಯಾಪಾರ ಮಾಡೋಣ ಅಂತ ಇದ್ದೀವಿ.
ಸರ್, ಮತ್ತೆ ಈ ಲೈಸೆನ್ಸ್ ಇದು ಇದೆ ಇವೆಲ್ಲ
ಈ ಲೈಸೆನ್ಸ್ ಎಲ್ಲಾರ್ಕೆ ಮಾಡಿಸಿದೀವಿ. ಇನ್ನ ಬರೋದು ಸ್ವಲ್ಪ ಲೇಟ್ ಆಗುತ್ತೆ. ಜನಗಳದ್ದು ಸ್ವಲ್ಪ ಜನಕ್ಕೆ ಬಂದಿದೆ, ಸ್ವಲ್ಪ ಜನಕ್ಕೆ ಬಂದಿಲ್ಲ. ಇದು ಸ್ವಲ್ಪ ಪ್ರಾಬ್ಲಮ್ ಇಂದ ಅದು ಬಂದಿಲ್ಲ. ಇವಾಗ ಬರ್ತದೆ. ಎಲ್ಲಾ ವ್ಯಾಪಾರಸ್ಥರಿಗೂ ಲೈಸೆನ್ಸ್ ಮಾಡಿಸಿದೀವಿ. ಸಮೀಕ್ಷೆ ಮಾಡಿದ್ದಾರೆ ಎಲ್ಲಾರು ಬಂದು. ನಾವು ಎಲ್ಲ ಕಷ್ಟ ಬಿದ್ದು ನಾವು TVC members ಎಲ್ಲ ಹೋಗಿ ಸಮೀಕ್ಷೆ ಮಾಡಿದ್ವಿ. ಯಾರು ಎಲ್ಲಾರ್ಗು ಲೈಸೆನ್ಸ್ ಬರೇ ಬರುತ್ತೆ, ಖಂಡಿತವಾಗಿ ಬರುತ್ತೆ.
ಕಾಂಗ್ರೆಸ್ ಬೀದಿ ಬದಿ ವ್ಯಾಪಾರಿಗಳ ವಿಭಾಗದ ರಾಜ್ಯ ಕಾರ್ಯದರ್ಶಿ ಹಾಗೂ ತಾಲೂಕು ಕಾರ್ಯದರ್ಶಿ ಸೈಯದ್ ಖಾಸಿಂ ಮಾತಾಡ್ತಾ ಇರೋದು. kolarನ ಸಮಸ್ತ ಬೀದಿ ಬದಿ ವ್ಯಾಪಾರಿಗಳು ತಿಳಿಸಿರಂದ್ರೆ, ಇತ್ತೀಚಿನ ದಿನದಲ್ಲಿ ಟ್ರಾಫಿಕ್ ಪೊಲೀಸಿಂದ ಬೀದಿ ಬದಿ ವ್ಯಾಪಾರಿಗಳಿಗೆ ಬಹಳ ತೊಂದರೆ ಆಗ್ತಾ ಇತ್ತು. ಆದ ಕಾರಣ ಇವತ್ತು DSP ಸಾಹೇಬ್ರ ಹತ್ರ ನಾವು ಮಾತಾಡಿ ಎಲ್ಲ ಪರಿಹಾರವನ್ನು ಮಾಡಿದೀವಿ. kolarನ ಎಲ್ಲ ಬೀದಿ ಬದಿ ವ್ಯಾಪಾರಿಗಳು ತಿಳಿಸಿದೇನೆಂದರೆ, ನಿಮ್ಗೆ ಲೈಸೆನ್ಸ್ ಕೊಟ್ಟಿದ್ದಾರೆ, ಆ ಲೈಸೆನ್ಸ್ ಕಾರ್ಡ್ ಅನ್ನು ನೀವು ಅಂಗಡಿಗೆ ಹಚ್ಬೇಕು, ಮತ್ತೆ ನಿಮ್ಮ ID ಕಾರ್ಡ್ಗಳನ್ನು ಕುತ್ತಿಗೆಯಲ್ಲಿ ಹಾಕೊಂಡು ವ್ಯಾಪಾರ ಮಾಡ್ಬೇಕು. ನಿಮ್ಮ ನಿಮ್ಮ ಲೊಕೇಶನ್ ಅಲ್ಲಿ ವ್ಯಾಪಾರ ಮಾಡ್ಬೇಕು, ಬೇರೆ ಲೊಕೇಶನ್ ಅಲ್ಲಿ ವ್ಯಾಪಾರ ಮಾಡಕ್ ಅವಕಾಶ ಇಲ್ಲ ಅಂತ ಹೇಳಿದ್ದಾರೆ. ಆದ ಕಾರಣ ನಿಮ್ಮ ನಿಮ್ಮ ಲೊಕೇಶನ್ ಅಲ್ಲಿ ವ್ಯಾಪಾರ ಮಾಡಿ. ದಯವಿಟ್ಟು ಬೇರೆ ಕಡೆ ವ್ಯಾಪಾರ ಮಾಡಿದ್ರೆ ನಿಮ್ಮ ಲೈಸೆನ್ಸ್ ಅನ್ನು ಕ್ಯಾನ್ಸಲ್ ಆಗತ್ತೆ, ಮತ್ತೆ ನಿಮ್ಮ ಅಂಗಡಿಗಳನ್ನು ಡಿಪಾರ್ಟ್ಮೆಂಟ್ ಇಂದ ಎತ್ಕೊಂಡು ಹೋಗ್ತಾರೆ. ಅದಕ್ಕೆ ನಿಮ್ಮ ನಿಮ್ಮ ಲೊಕೇಶನ್ ಅಲ್ಲಿ ದಯವಿಟ್ಟು ವ್ಯಾಪಾರ ಮಾಡಿ, ಮತ್ತೆ ನಿಮ್ಮ ID card ಅನ್ನು ಹಾಕೊಂಡು ವ್ಯಾಪಾರ ಮಾಡಿ. ಕೆಲವೊಂದ್ ಜನಕ್ಕೆ ಸಮೀಕ್ಷೆ ಎಲ್ರಿಗೂ ಆಗಿದೆ. ಕೆಲವರು ಜನ ಲೈಸೆನ್ಸ್ ಬಂದಿದೆ, ಕೆಲವರು ಜನ ಲೈಸೆನ್ಸ್ ಬಂದಿಲ್ಲ. ಯಾರ್ಯಾರು ಲೈಸೆನ್ಸ್ ಬಂದಿಲ್ಲ, ದಯವಿಟ್ಟು ನಮ್ಮ ಜಿಲ್ಲಾ ಅಧ್ಯಕ್ಷರಿಗೆ ಸಂಪರ್ಕ ಮಾಡಿ. ಯಾರ್ಯಾರು ಇನ್ನು ಹಾಕಿಲ್ಲ, ದಯವಿಟ್ಟು ಇನ್ನು ಸ್ವಲ್ಪ ಕಾಲಾವಕಾಶ ಇದೆ. ತಮ್ಮ ತಮ್ಮ ಡಾಕ್ಯುಮೆಂಟ್ಗಳು ಜಿಲ್ಲಾ ಅಧ್ಯಕ್ಷರು ಸಲೀಂ ಪಾಷಾ ಅವರಿಗೆ ತಂದ್ಕೊಡಿ. ನಿಮ್ಮ ಲೈಸೆನ್ಸ್ ಅನ್ನು ಬೇಗ ಮಾಡ್ಕೊಳ್ಳಲಾಗುವುದು. ಯಾರು ಇದರಿಂದ ವಂಚಿತರಾಗ್ತೀರಾ, ಮುಂದಿನ ದಿನದಲ್ಲಿ ಟ್ರಾಫಿಕ್ ಡಿಪಾರ್ಟ್ಮೆಂಟ್ ಅವರು ನಿಮ್ಗೆ ವ್ಯಾಪಾರ ಮಾಡಕ್ ಬಿಡಲ್ಲ. ಅದಕ್ಕೆ ಮತ್ತೆ ಮುಂದಿನ ದಿನ ನಾವು ನಿಮ್ಗೆ ಸ್ಪಂದಿಸಕ್ ಆಗಲ್ಲ. ದಯವಿಟ್ಟು ಎಲ್ಲರೂ ಲೈಸೆನ್ಸ್ ಮಾಡ್ಕೊಳ್ಳಿ.
ಹಿಂದಿ में बोलो।
क्या?